ಹಿಂಗೆ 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 ಇಟ್ಕೋ.
ಇಷ್ಟೇ.
ಅವಳನ್ನ ಮುಟ್ಟಕ್ ಮಾತ್ರ ಭಯ.
ಹ್ಞೂ, ನನ್ನ ಹತ್ರ ಇದು ಮಾಡ್ತಿಲ್ಲ ಅಂದ್ರೆ
ಅಂದ್ರೆ ನಾನೇನ್ ರಾಕ್ಷಸಿ ತರ ಕಾಣಿಸ್ತಾ ಇದ್ದೀನಿ ನಿನಗೆ?
ಅದೆಲ್ಲ ಹೇಳ್ಬಾರ್ದು ಸುಮ್ಮನೆ.
ಇಬ್ರು.
ದೇವ್ರ ಹತ್ರ ಬೇಡ್ಕೋತೀನಿ, ದೇವ್ರೇ ಪ್ಲೀಸ್ ಇವತ್ತು ಒಳ್ಳೇದಾಗತ್ತೆ, ರಾಶಿ ಭವಿಷ್ಯ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ ಬೆಳಗ್ಗೆನೆ, please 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 please.
ಯಪ್ಪ
Super super.
ಅವ್ನ್ ಸೆಟ್ ಅಲ್ಲಿ ಈ ತರ ಕಾಲೆಳಿತಿದ್ನ ನೀವೇ ಯೋಚನೆ ಮಾಡಿ.
ಅಯ್ಯಪ್ಪ ಬಾಯಿ.
ಅಯ್ಯೋ ದೇವ್ರೇ, ನೆಕ್ಸ್ಟ್ ಸ್ಕ್ರಿಪ್ಟ್ ಬರುವಾಗ ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಎಷ್ಟು ಚೆನ್ನಾಗ್ ಬರ್ದಿದ್ದಾರೆ, ಅದೇ ತರ ಇನ್ನೊಂದು ಫಿಮೇಲ್ ಕ್ಯಾರೆಕ್ಟರ್ನ ಚೆನ್ನಾಗ್ ಬರೀಲಿ, ಅವ್ರು ನನ್ನ ಮನ್ಸಲ್ಲಿ ಇಟ್ಕೊಂಡು ಒಂದೊಳ್ಳೆ ಕ್ಯಾರೆಕ್ಟರ್ ಬರೀಲಿ ಅಂತೇಳಿ ದೇವ್ರ ಹತ್ರ ಬೇಡ್ಕೋತೀನಿ. ದೇವ್ರೇ ಪ್ಲೀಸ್ ಇವತ್ತು ಒಳ್ಳೇದಾಗತ್ತೆ, ರಾಶಿ ಭವಿಷ್ಯ ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ ಬೆಳಗ್ಗೆನೆ, please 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 please.
ಯಪ್ಪ,
Super super ಕಡೆ.
ನಿಜ ಇವತ್ತು ಆಕ್ಚುಲಿ ಹೇಳ್ಬೇಕಂದ್ರೆ ಮೊನ್ನೆ ಎಲ್ಲ ಇಂಟರ್ವ್ಯೂ ಎಲ್ಲ ಬೆಳಗ್ಗೆ ಬೇಗ 5 ಗಂಟೆಗೆ ಇದೆ, ಇವತ್ತು 7 ಗಂಟೆಗೆ ಆಯ್ತಾ. ನಮ್ಮಮ್ಮ ರೆಡಿ ಆಗ್ಬೇಕಾದ್ರೆ ಫಸ್ಟ್ ಆ ರಾಶಿ ಭವಿಷ್ಯ ಹಾಕ್ತಾರೆ. ನಂದು ಸಿಂಹ ರಾಶಿ, ಎದುರುಗಡೆ ಕೂತ್ಕೊಂಡು ಇವತ್ತೇನಾಗತ್ತೆ, ಮಂಗಳವಾರ ಒಳ್ಳೆ ದಿನ ಅಂತ ಶುರು ಆಯ್ತು. ಸಕ್ಸಸ್ ಇವತ್ ನೋಡು, ಆಲ್ರೆಡಿ ಸಕ್ಸಸ್.
ಓ ಖುಷಿ.
ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ. ಒಳ್ಳೆ ಏನಂತಾರೆ,
ನೀನು ಯಾವಾಗಲೂ ಚೆನ್ನಾಗಿ ರೆಡಿ ಆಗ್ತೀಯಾ?
ಕೇಳಿಸ್ಕೊ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಯಾವಾಗ್ಲೂ ನಾನ್
ಹ್ಞೂ.
ನನ್ ಪಕ್ಕ ನಿಂತ್ಕೋಬೇಕು ಅಂತ ಇಷ್ಟು ಚೆನ್ನಾಗಿ ರೆಡಿ ಆಗ್ತಾರಲ್ವಾ, ಇದ್ ನ್ಯಾಯನ?
ಚೆನ್ನಾಗಿ ರೆಡಿ ಆಗ್ತೇನೆ. ಹಾಗಾದ್ರೆ ನೀನೆಷ್ಟು ಇನ್ನೂ ಚೆನ್ನಾಗಿ ರೆಡಿ ಆಗ್ಬೇಕು ಹೇಳು, ನಾನು ಚೆನ್ನಾಗಿ ರೆಡಿ ಆಗಿದ್ದೀನಿ ಅಂತ.
ನಾನು ಬಂದ ತಕ್ಷಣ ಏನು ಹೇಳ್ದೆ ಗೊತ್ತಾ? ಅಲ್ಲ ಕಣಪ್ಪ, ಹೀರೋಯಿನ್ ನೋಡು ಅಂದ್ರೆ ಹೀರೋಯಿನ್ ಒಲ್ಗಳು.
ನಾನೇನಂದೆ ಅದಕ್ಕೆ?
ವಾಲೆ ನಾನೇ ತೆಗೆಸ್ಕೊಟ್ಟಿರೋದಂತ್ಯಾ?
ಹೀರೋಯಿನ್ ಸಿನಿಮಾ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದ್ದಕ್ಕೆ ವಾಲೆ ನೋಡು.
ಇಲ್ಲ ಇಲ್ಲ,
ಅಯ್ಯೋ ದೇವ್ರೆ, ಎಷ್ಟು ಅಲ್ಲ ಅಲ್ಲ ನೀವು ಅಲ್ಲ, ಅದು ಕಷ್ಟ ಅಲ್ಲ, ಅವ್ನ್ ಸೆಟ್ ಅಲ್ಲಿ ಈ ತರ ಕಾಲೆಳಿತಿದ್ನ ನೀವೇ ಯೋಚನೆ ಮಾಡಿ.
ಸುಮ್ಮನೆ ಕಾಲೆಳೆಯೋದಂಗೆ ಹಂಗೆಲ್ಲ ಇದು ಮಾಡ್ಕೊಳ ಪಾಪ, ಎಷ್ಟು ಕಷ್ಟ ಬಿದ್ದಿದ್ದಾನೆ ನಿನ್ಗೋಸ್ಕರ. ಅಯ್ಯಪ್ಪ ಬಾಯಿ ಬಾಯಿ ಬೇಡ ಅಂದ್ರೆ ಒಂದ್ ಸ್ವಲ್ಪ ನಗಪ್ಪ, ನಗ್ ನಗ್ ಇಷ್ಟೇ.
ಅಯ್ಯೋ ದೇವ್ರೆ, ಹಿಂಗೆ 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 ಇಟ್ಕೋ.
ಅವಳನ್ನ ಮುಟ್ಟಕ್ ಮಾತ್ರ ಭಯ.
ಹ್ಞೂ, ನನ್ನ ಹತ್ರ ಇದು ಮಾಡ್ತಿಲ್ಲ ಅಂದ್ರೆ
ಅಂದ್ರೆ ನಾನೇನ್ ರಾಕ್ಷಸಿ ತರ ಕಾಣಿಸ್ತಾ ಇದ್ದೀನಿ ನಿನಗೆ?
ಅದೆಲ್ಲ ಹೇಳ್ಬಾರ್ದು ಸುಮ್ಮನೆ.
ಇಬ್ರು ಸಖತ್ ಇದಾಗ್ಬಿಟ್ಟಿದ್ರೆ. ಮಾತಾಡಿ ಮಾತಾಡಿ.
ಅಲ್ಲ ಅಲ್ಲ, ಹೇಗಿದ್ದ ಪಾಪ, ಏನು ಮಗು, ಫಸ್ಟಿಗೆ ಅಂಬೆಗಾಲಿಡೋ ಮಗು, ಈಗ ನೋಡಿದ್ರೆ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಾ ಇದ್ದಾನೆ ಅಲ್ವಾ?
ಹ್ಞೂ, ಹಾಗೆ ಬರಬೇಕು,
ನೀವು
ಇರ್ಬೇಕು.
ಹಾಗಿರ್ಬೇಕು.
ಒಂದೇ ಮೂವಿಲಿ ಹಿಂಗಾದ್ರೆ ಇನ್ನು 5, 6, 7 ಮೂವಿ ಅವಾಗೆಲ್ಲ
ಎಲ್ಲ ಈ
ಈ
ಕೌಂಟರ್ ಮೇಲೆ ಕೌಂಟರ್.
ಆರ್ಟಿಸ್ಟ್ ಎಲ್ಲ
ಮೂವಿಲಿ ಕಲ್ತಿದ್ದು ಕಣೆ, ಇನ್ ಮುಂದೆ ಹೆಂಗೆ ಅಂತಲ್ಲ, ಇನ್ ಮುಂದೆ ಎಂಜಾಯ್ ಮಾಡ್ಬೇಕು ಕೆಲ್ಸನ ಆಗ್ಲಿ.
ಈ ಸಿನಿಮಾಲಿ ಇಷ್ಟೆಲ್ಲ ಮಾತಾಡ್ತೇನೆ. ಈ ಸಿನಿಮಾ ಮಾಡಿರೋ ಆರ್ಟಿಸ್ಟ್ಗಳು, ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಅಲ್ಲಿದ್ದಂಥ ಜನ ಎಲ್ಲರೂ ಒಂದು ಕಾರಣ ಇವತ್ತು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ.
ಹ್ಮ್ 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 ಆಕ್ಚುಲಿ ನನಗೆ ನಿಮ್ ಜೊತೆಗೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು ಗೊತ್ತಾ. ನಾನು ಪ್ರತಿ ಸಲ ಅವತ್ತು ಫಸ್ಟ್ ನಾವು ಒಂದ್ಸಲ ಮಂಡ್ಯ ಶೆಡ್ಯೂಲ್ ಮುಗ್ದೋದ್ಮೇಲೆ ನಂದು ನಿಮ್ದೊಂದು ಫೋಟೋ ತೆಗೆಸ್ಕೊಂಡಿದ್ವಿ ಗೊತ್ತಾ, ಅದನ್ನ ತಗೊಂಡೋಗಿ ಆಕ್ಚುಲಿ ನಿಮ್ದು ಮುಖ ಪರಿಚಯ ನಮ್ಮ ಪೇರೆಂಟ್ಸಿಗಿದೆ, ಆಲ್ಮೋಸ್ಟ್ ತುಂಬದ್ರಲ್ಲಿ ನೋಡಿದ್ದಾರೆ. ನಾನು ಹೇಳುನ, ಅಮ್ಮ ಅಮ್ಮ ಇವ್ರು ಬಂದಿದ್ರು, ಇವ್ರು ನನ್ನ ತಾಯಿ ಕ್ಯಾರೆಕ್ಟರ್ ಮಾಡ್ತಿದಾರೆ, ಫಸ್ಟ್ನೇದೊಂದ್ ಸೀನ್ ಮಾಡಿದ್ರಮ್ಮ, ಇರೋ ಬರೋ ಮಂಡ್ಯ ಅದವರೆಲ್ಲ ಎದುರುಗಡೆ ನಿಂತ್ಕೊಂಡು ಚಪ್ಪಾಳೆ ತಟ್ಟದೇನು, ನಾನ್ ಇಲ್ಲಿದ್ದಳು ಏನಾಗ್ತದೆ, ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ನನಗೆ ಗೊತ್ತೇ ಇರ್ಲಿಲ್ಲ ಇವ್ರು ನನ್ನ ತಾಯಿ. ಆಕ್ಚುಲಿ ನನಗೂ ಕೂಡ ರಿವೀಲ್ ಮಾಡಿರ್ಲಿಲ್ಲ ಯಾರು ನನ್ನ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಅಂತ. ಹೆಸರು ಒಂದ್ ಎರಡ್ ಮೂರ್ ಹೇಳಿದ್ರು, ಬಟ್ ಏನಂತ ಹೇಳಿದ್ರೆ ಯಾರ್ ಯಾರ್ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಅನ್ನೋ ಪೂರ್ತಿ ಇನ್ಫೋ ನನಗಿರ್ಲಿಲ್ಲ. ಬಟ್ ನನ್
ಡೈರೆಕ್ಟರ್ಗೆ ಹೆಣ್ಮಕ್ಳಿಗೆ ಸರ್ಪ್ರೈಸ್ ಅಂದ್ರೆ ಇಷ್ಟ ಜಾಸ್ತಿ ಸರ್, ಯಾವಾಗೆಲ್ಲ ಸೆಟ್ಟಲ್ ಇಡೋಣ ಅಂತ ಇದ್ರು.
ಒಬ್ಬ ಪ್ರೊಡ್ಯೂಸರ್ ಮಗ ಆಗಿ
ಹೌದು
ಇದನ್ನ ನಾನು ಇವತ್ತರೆಗೂ ಎಲ್ಲೂ ನೋಡಲಿಲ್ಲ.
ಹೌದು, ಅದು ನಿಜಾನೇ.
ಒಬ್ಬರು ಕಲಾವಿದನಾಗಿ ಮಾತ್ರ ನಿನ್ನನ್ನು ನೋಡಿದ್ದು. ಅದು ನನಗೆ ತುಂಬ ಖುಷಿ ಆಯಿತು ನಿನ್ನ, ಅರ್ಥ ಆಯ್ತಾ?
ಕಾರ್ ಇಳಿದ ತಕ್ಷಣ ನಮ್ಮಪ್ಪ ನೋಡಪ್ಪ ನೀನು ಆರ್ಟಿಸ್ಟ್ ಪ್ರೊಡ್ಯೂಸರ್ ಮಗ ಅಲ್ಲ ಗ್ಯಾಪ್ ನೋಡು ಅಂತ ನನಗೂ ಹೇಳ್ಬಿಟ್ಟು ಆಲ್ವಿನ್ ಸರ್ ಡೈರೆಕ್ಟರ್ ಸರ್ಗೂ ಫೋನ್ ಮಾಡಿ ಹೇಳ್ಬಿಡ್ತಾ ಇದ್ರು, ಆರ್ಟಿಸ್ಟ್ ಬಂದಿದ್ದಾರೆ ನೋಡಿ ಸರ್ ಅಂತ.
ಇನ್ನೊಂದೆಲ್ಲ ಇವತ್ತು ನಾನು ಬಂದಲ್ಲ ಆವಾಗ, ಅಮ್ಮ ನೀವು ಹೀರೋ ಅಂತಲೂ ಅಂದ್ಕೋಬೇಡಿ, ಏನು ಅನ್ಸುತ್ತೋ ಬೇಕಾದ್ರೆ ಒಂದು ಏಟ್ ಹೊಡೆದ್ರು ಪರವಾಗಿಲ್ಲ, ನೀವೇನು ಅನ್ಸುತ್ತೋ ಅದನ್ನು ಹೇಳಿ ಅವನಿಗೆ ತಿದ್ದಿ ಅಂದರು. ನಿಜವಾಗ್ಲೂ ಅವ್ರ ದೊಡ್ಡ ಗುಣ ಅದು, ಆ ಥರ ಹೇಳೋದು. ಆದರೆ ನಾವು ಆ ಥರ ಮಾಡೋದಲ್ಲ. ನಿಜ ಅನ್ನೋದಾದರೆ ನಾವು ಮಕ್ಳ ಥರ ಒಪ್ಕೊಂಡು ನಮ್ಮ ಮಕ್ಕಳಾದರೆ ನಾವು ಏನು ಮಾಡ್ತೀವಿ ಅಷ್ಟು ಮಾಡಿದ್ರೆ ಸಾಕು. ನಾನು ಅದಂತೂ ಫಾಲೋ ಮಾಡಿದ್ದೀನಿ, ನನಗೆ ಖುಷಿ ಇದೆ.
ಸೊ ಈಗ ಫೈನಲಿ ಮೂವಿ ಎಲ್ಲ ತುಂಬಾ ಚೆನ್ನಾಗ್ ಬಂದಿದೆ, ನಾವೆಲ್ಲ ನೋಡಿದೀವಿ. ಸೆಪ್ಟೆಂಬರ್ 5ಗೆ ಮೂವಿ ರಿಲೀಸ್ ಆಗ್ತಿದೆ. ಸೊ ಅಲ್ಲಿ ತನಕ ಆಕ್ಚುಲಿ ಹೇಳ್ಬೇಕಂದ್ರೆ ಭಯ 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 ಆಗ್ತದೆ, ಯಾವ ತರ ಏನಂತಾರೆ ಏನ್ ರಿಯಾಕ್ಷನ್ ಬಂದಿರತ್ತೆ ಅಂತ ಹೇಳ್ಬಿಟ್ಟು. ನಿಂಗೆ ಹೆಂಗ್ ಅನಿಸುತ್ತೆ ಭಾರ್ಗವ್?
ಕಡೆ ಭಯ, ಸ್ಟ್ರೆಸ್, ಭಯ
ಪಾಪ ಅವ್ರಿಗೆ ಜಾಸ್ತಿ ಅನಿಸುತ್ತೆ.
ಎಲ್ಲ ಪೂರ್ತಿ.
ಎಲ್ಲ ಚೆನ್ನಾಗಿ ಆಗ್ತಿದೆ. ತುಂಬಾ ನಂಬಿದ್ದೀನಿ ವಂಶಮ್ನ, ಕೈ ಬಿಡಲ್ಲ.
ಶಿವನೇ ಇದನ್ನಲ್ಲ ಈ ಮಾತಲ್ಲೇ ಟೈಟಲಲ್ಲೇ ತುಂಬ ಖುಷಿ ಆಯ್ತು ಕಂದ.
ಅದಕ್ಕೆ
ನಿಜವಾಗ್ಲೂ ಸ್ಕ್ರೀನ್ ಮೇಲೆ ನೋಡುವಾಗ ನನಗೊಂದು ನಿಮಿಷ ಆ ಶಿವ ಸಾಂಗ್ ಅಂತೂ ಮೈಯೆಲ್ಲ ಜುಮ್ ಅಂದ್ಬಿಡ್ತು ನನಗೆ.
ಹ್ಮ್
ಸಖತ್ತಾಗಿ ಆ ಡೈರೆಕ್ಟ್ರನ್ನು ಕೂಡ ಸೂಪರಾಗಿ ಮಾಡಿದ್ದಾರೆ. ನಿಮ್ಮ ತಂದೆಯವರು ಅಷ್ಟೇ, ಯಾವುದಕ್ಕೂ ಕಮ್ಮಿ ಮಾಡಿಲ್ಲ.
ಹ್ಮ್ ಹ್ಮ್ ಹೌದು
ಅಷ್ಟರ ಮಟ್ಟಿಗೆ ಏನು ಕೇಳಿದ್ರು ಆ ಟೈಮ್ಗೆ. ಯಾಕೆಂತಂದರೆ ಕ್ರಿಯೇಟಿವ್ ಮಾಡೋದು ಒಂದು ಇದಾದರೆ ಅದಕ್ಕೆ ಒದಗಿಸ್ಕೊಟ್ಟಾಗ್ಲೇ ಅವರು ಏನು ಡೈರೆಕ್ಟರ್ ಕನ್ಸ್ಕೊಂಡಿರ್ತಾರೆ, ಒಂದು ಮಗು ಹಿಂಗೆ ಬೆಳೆಸ್ಬೇಕು ಹಿಂಗೆ ಸಾಕ್ಬೇಕು ಅಂತ.
ಹೌದು
ಒಬ್ಬ ತಂದೆ ತಂದು ಕೊಟ್ಟರೆ ಮಾತ್ರ ತಾಯಿ ಏನಾರು ಮಾಡೋಕ್ಕಾಗೋದು.
ಹೌದು.
ಅದನ್ನು ತುಂಬ ಅದ್ಭುತವಾಗಿ ನಿರ್ವಹಿಸಿದ್ದಾರೆ.
ಕರೆಕ್ಟ್.
ತುಂಬ ಖುಷಿ ಆಯಿತು.
ಈಗ ಸ್ಕೂಲ್ಗೆ ಇನ್ನೊಂದೇನಂದ್ರೆ, ಸ್ಕೂಲ್ಗೆ ಮಕ್ಳು ABCD ಹೆಂಗೆ ನಂಗೆ ಈ ಫೀಲ್ಡಿಗೆ ಬಂದಾಗ ಸ್ಟಾರ್ಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದು ಆಲ್ವಿನ್ ಸರ್.
ನಿಮ್ಗಳ ಜೊತೆ ನಾನು ಕೆಲಸ ಮಾಡಿ ನನಗೆ ಅಷ್ಟು ಖುಷಿ ಆಯಿತು.
ಒಂದು ಮೆಟ್ಲಿಂದ ಒಂದು ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋರ್ಗು ಅಲ್ಲಿವರೆಗೂ ಕರ್ಕೊ ಬಂದಿದ್ದು ಆಲ್ವಿನ್ ಸರ್. ಅವ್ರನ್ನ ಇದ್ದ ಗುರುಗಳಿದ್ದಂಗೆ ನಂಗೆ ಸಿನಿಮಾ ಇಂಡಸ್ಟ್ರಿಗೆ ಅವ್ರ ಗುರುಗಳಿದ್ದಂಗೆ.
ಮೂರನೇ ಸಿನಿಮಾ ಮಾಡ್ತಾ ಇರೋದು.
ಹಾ
ಅವ್ರು ನಿಜವಾಗ್ಲೂ ಹೇಳ್ತೀನಿ, ಅವರು ಒಬ್ಬ ಒಂದು ಕಲಾವಿದ್ರಿಗೆ ಡೈರೆಕ್ಟರ್ನ ಅರ್ಥ ಮಾಡ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ಇರಬೇಕು.
ಹೌದು.
ನಾನು ನನ್ನ ಕಡೆಯಿಂದ ನನಗನ್ಸಿರೋದು ಹಾಗೆ ಒಬ್ಬರು ಡೈರೆಕ್ಟರ್ಗೆ ಒಬ್ಬರು ಕಲಾವಿದ್ರನ್ನ ಅರ್ಥ ಮಾಡ್ಕೊಳ್ಳೋವಂಥ ಇದಿರಬೇಕು. ನಿಜವಾಗ್ಲೂ ಅದು ಆಲ್ವಿನ್ ಸರಲ್ಲಿ ಇದೆ. ಅವ್ರು ಎಷ್ಟು ಚೆನ್ನಾಗಿ ಕಲಾವಿದ್ರನ್ನ ತರಿಸ್ತಾರೆ ಆಚೆ ಅಂದರೆ, ಉದಾಹರಣೆಗೆ
ಈಗ ನಿಮಗೆ 3 ಸಿನಿಮಾ ಕೊಟ್ಟಿದ್ಮೇಲೆ ನನಗೆ ಸಿನಿಮಾ ಕೊಡ್ಬೇಕು.
ಮ್ಯಾಮ್ ನಿಮ್ಗೆ
ಅಷ್ಟು ಅಂತಲ್ಲ, ಇಷ್ಟು ಅಷ್ಟು ಅಂತ ಇಲ್ಲ, ಅವ್ರಿಗೆ ಆ ಪಾತ್ರ ಸೂಟ್ ಆಯ್ತು ಅಂದ್ರೆ ಅನ್ಸಿದ್ರೆ ಖಂಡಿತ ಕರೀತಾರೆ.
ಕರೆಕ್ಟ್. ಅವರು ಸೂಟೇಬಲ್, ನಿನಗ್ ಸೂಟ್ ಆಗುತ್ತೆ ಅಂತ ಅವ್ರ ಮನ್ಸಿಗೆ ಅನ್ಸಕ್ ಖಂಡಿತ ಕರೀತಾರೆ.
ಅನ್ಕೊಂಡಿದ್ದೀನಿ ನಾನು ಇಷ್ಟೋ ತನಕ ನಮ್ ಡೈರೆಕ್ಟ್ರಿಗೆ ಏನು ಕಾಟ ಕೊಟ್ಟಿಲ್ಲ ಅಂತ, ಪ್ರೊಡ್ಯೂಸರ್ಗೂ ಕಾಟ ಕೊಟ್ಟಿಲ್ಲ ಅಂತ. ಏಯ್ ಕೆಂಬೇಡ, ರಾಂಗ್ ಟೈಮಲ್ಲಿ ಕೆಮ್ತಾ ಇದ್ದಾನೆ. ಕಾಟ ಕೊಟ್ಟಿಲ್ಲ ಅಂತ ಪಾಪ ನಮ್ ಡೈರೆಕ್ಟರ್.